ರಾಷ್ಟ್ರೋತ್ಥಾನ ಪರಿಷತ್ ಆಶ್ರಯದಲ್ಲಿ ನಡೆಯುವ ಚೆಂಬುಗುಡ್ಡೆ ತೊಕೋಟಿನ ಮಂಗಳೂರುವ ವಿದ್ಯಾ ಕೇಂದ್ರದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನು ಆಯಿಸಿಕೊಳ್ಳಲಾಗಿತ್ತು ಕಾರ್ ಸ್ಟ್ರೀಟ್ನಲ್ಲಿರುವ ಭಾರತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಆರ್ ಎಸ್ ಎಸ್ ಕುಟುಂಬ ಪ್ರಬೋಧನೆಯ ಗತಿವಿಧಿ ಪ್ರಮುಖ ಆಗಿರುವ ರವಿ ಅಲೆಹೂರಾಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು ಅತಿಥಿಗಳು ದೀಪ ಬೆಳಗಿಸಿ ಭಾರತ ಮಾತೆಗೆ ಓಂ ಸರಸ್ವತಿಗೆ ಪುಷ್ಪಾರ್ಚನೆ ಅರ್ಪಿಸುವುದರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು ವಿದ್ಯಾಕೇಂದ್ರದ ಕಲಾ ಶಿಕ್ಷಕ ಕಾರ್ತಿಕ್ ಅವರ ಕೈಚಳಕದಲ್ಲಿ ಸುಂದರವಾಗಿ ಮೂಡಿ ಬಂದಿರುವ ವೇದವ್ಯಾಸಿ ಮಹರ್ಷಿಗಳ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವುದರ ಜೊತೆಗೆ ವಿದ್ಯಾರ್ಥಿಗಳಿಂದ ಭಜನೆ ನಡೆಯಿತು ವಿದ್ಯಾರ್ಥಿನಿ ಕುಮಾರಿ ಆದ್ಯ ಪೂರ್ಣಿಮೆಯ ಬಗ್ಗೆ ಮಾತನಾಡಿದರು ಭಾರತೀಯ

ನಮ್ಗೆ ಹೆಜ್ಞೆ ಪಡ್ಬೇಕು ನಾವಿಲ್ಲಿ ವಿದ್ಯಾರ್ಥಿಗಳಾಗುತ್ತೆ ನಾವು ಹೆಮ್ಮೆ ಪಡ್ಬೇಕು ನಮ್ಮ ಮನೆಯಲ್ಲಿ ತಂದೆ ತಾಯಿಗಳನ್ನು ಗೌರವಿಸಬೇಕು ಇಲ್ಲಿ ಆರತಿ ಮಾಡಿದ್ರಣೆ ಮಾಡಿದ್ರೆ ಶಾಲೆಗಳಿಂದ ದಿನಕ್ಕೆ ಧಾರಣೆ ಮಾಡಬೇಡಿ ಬಡ ಹಾಕೊಂಡಿರಬೇಡಿ ಭಾರತೀಯ ಹುಡುಗಿಯಲ್ಲ ಅಂತ ಹೇಳುವ ಕಾರ್ಯಗಳು ಸಿಗ್ತವೆ ಇಲ್ಲಿಗೆ ನಿಂತೇ ಮಾಡಬೇಕು ನಿಬಂಧನೆ ಇಲ್ಲದಿದ್ರು ನೀವು ಕೂಡ ಸ್ವತಂತ್ರವಾದ ಅಭಿಪ್ರಾಯವನ್ನು ಕೈಗೊಂಡು ಯಂತ ಶಿಕ್ಷಣ ಹೋದಾಗ ನಾವು ದೇವರನ್ನು ದೇವರು ಬಿಟ್ಟು ನೋಡುದಿಲ್ಲ ಈ ಪರೀಕ್ಷೆ ಮಾಡಿರುವಂತ ಕೊಡುವ ಪ್ರಯತ್ನ ಮಾಡಿ ಬದಲೈದ ಸೇರಿಕೊಡ್ಲಿ ಕುಣಿತ ಸೇರಿಕೊಡ್ಲಿ ಆದರೆ ಕುಣಿತ ಬೆನ್ನ ರಸ್ತೆಗೆ ತರಬೇಕು ಮೆರವಣಿಗೆಯಲ್ಲಿ ಇನ್ನೊಂದು ಅಲ್ಲೆಲ್ಲ ಹೋಗುವಾಗ ನಮ್ಮ ಕುಣಿತ ದಯವಿಟ್ಟು ಮಾರ್ಗಕ್ಕೆ ತರಬೇಕು ಯಾಕಂದ್ರೆ ಮಾರ್ಗದಲ್ಲಿ ಎನ್ನುವಂಥದ್ದಲ್ಲ ಅದು ನಮ್ಮ ಬದುಕಿನ ಮಾರ್ಗ

ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಗೀತೆಗೆ ನೃತ್ಯ ಮಾಡುವುದರ ಮೂಲಕ ವಿದ್ಯಾರ್ಥಿಗಳು ಗುರುನಮನ ಸಲ್ಲಿಸಿದರು ಸಮಾಜ ವಿಜ್ಞಾನ ವಿಭಾಗದ ಶಿಕ್ಷಕಿ ಶ್ರೀಮತಿ ಲಾವಣ್ಯ ಅತಿಥಿಗಳನ್ನು ಸ್ವಾಗತಿಸಿದರು ಸಂಸ್ಕೃತ ವಿಭಾಗದ ಶ್ರೀಮತಿ ಸ್ವಾತಿ ಕಾರ್ಯಕ್ರಮ ನಿರ್ವಹಿಸಿ ವಂದನಾರ್ಪಣೆ ಇತ್ತರ ಒಂದೇ ಮಾತರಂ ಗೀತೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು